ದೇಶ ಕಟ್ಟಿದವರು ಕಾಂಗ್ರೆಸ್ನವರು, ಬಡವರಿಗೆ ಸೌಲಭ್ಯ ಕೊಟ್ಟಂತ ಕಾಂಗ್ರೆಸ್. ಕಾಂಗ್ರೆಸ್ನವರು ಇವತ್ತಿನ ದಿವಸ ಏನ್ ಮಾಡ್ತಾ ಇದ್ದೀರಿ? ಅವಮಾನ ಇದು. ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತ ಕಾಂಗ್ರೆಸ್ ಪಾರ್ಟಿ ಲೀಡರ್ಗಳು, ವರ್ಕರ್ಸ್ಗಳು, ಮುಖ್ಯಮಂತ್ರಿ, ಮಂತ್ರಿಗಳು, ನೀವೇನು ಕಾಂಗ್ರೆಸ್ನವರು ಯಾರು ನೀವು? ಹಾ, ಯಾರು ಸಹಿಸಲ್ಲ ಇದು, ಯಾರು ಸಹಿಸಲ್ಲ ಇದು. ನನ್ನ ಈ ಇದಕ್ಕೆಲ್ಲ B J P J D S no no Siddaramiah. ಈ ಎಲ್ಲ ಹಾಲಾಹಲಗಳಿಗೆ ನಿಮ್ಮ ಮುಖಕ್ಕೆ ಮಸಿ ಬಳಿತಾ ಇರೋರು ಯಾರಂದ್ರೆ ಬೇರೆ ಯಾವ ಪಾರ್ಟಿಯವರಲ್ಲ, ನಿಮ್ಮ ಪಾರ್ಟಿ ಮಂತ್ರಿಗಳೇ, ನಿಮ್ಮ ಪಾರ್ಟಿ ಶಾಸಕರೇ. ನಿಮಗೆ ಜಿಂದಾಬಾದ್ ಕೂಗ್ತಾರಲ್ಲ ಅವರು, ಅವರು ಬೇರೆ ಯಾರೂ ಅಲ್ಲ. ಆದ್ರಿಂದ ದಯವಿಟ್ಟು ಯಾಕೆ ನೀವೇನು ಮಾತಾಡ್ತಾ ಇಲ್ಲ ಇಷ್ಟೆಲ್ಲ ಆದ್ರೂ Siddaramiah ನವರೇ ಹೋಗ್ಲಿ ಒಂದು ಮಾತು ಏನ್ರಿ, ಸಾಂವಿಧಾನಿಕ ಚೀಫ್ ಅವ್ರ ಬಗ್ಗೆ ಈ ಥರ ಎಲ್ಲ ಮಾತಾಡ್ತಿತ್ತು, ಒಂದು ಮಾತು ನಿಮ್ಮ ಹತ್ರ ಬರ್ಲಿಲ್ವಲ್ಲ ಇವತ್ತು. ಹೋಗ್ಲಿ, ಬೆಂಗಳೂರು ಮೈಸೂರಿಗೆ ಬಂದು ದೊಡ್ಡ ಸಭೆ ಮಾಡಿದ್ರಲ್ಲ, ಮೂಡಾದ ವಿಚಾರ ನನಗೆ ಬಿಡ್ರಿ, ಬಡವರು ಒಂದು ಸೈಟ್ ಕೊಡಿಸ್ತೀನಿ ನಾನು, ಬಡವರು ಸೈಟ್ ಕೊಡಿಸ್ತೀನಿ ನಾನು, ಈ ಮೂಡ ಹಗರಣಗಳ ನಾನು ಸರಿ ಮಾಡ್ತೀನಿ, ತಗೊಳ್ಳಿ ಇದು ಹದಿನಾಲ್ಕು ಸೈಟ್ಸನ್ನು ಸರೆಂಡರ್ ಮಾಡ್ತಾ ಇದ್ದೀನಿ ನಾನು. ಅಲ್ಲೇನಾದ್ರೂ ಉಳಿದಿದ್ರೆ ಮೂರು ಎಕರೆ ಹದಿನಾರು ಗುಂಟೆಲಿ ನಾನೇನಾದರೂ ಮಾಡ್ತಿದ್ದು ನಾವು ಹೇಳ್ದೆ ನಿಮ್ಗೆ, ಮೂಡ ಗೇಟ್ ಹತ್ರನೇ ನಿಮಗೆ ರಿಕ್ವೆಸ್ಟ್ ಮಾಡ್ತು ಸರೆಂಡರ್ ಮಾಡಿಸಿ ಸೈಟ್ನ. ಏನಾದರೂ ಉಳಿದು ಬಂದಿದ್ರೆ ಅಲ್ಲಿ ಒಂದು ಮೆಂಟಲಿ ರಿಟಾರ್ಡೆಡ್ ಮಕ್ಕಳಿಗೆ ಒಂದು ಶಾಲೆ ಕಟ್ಟಿಸಿ, ಅಲ್ಲಿಗೆ ಒಂದು ಕ್ಯಾನ್ಸರ್ ಆಸ್ಪತ್ರೆ ಏನಾದ್ರು ಉಳಿದಿದ್ರೆ, ಯಾಕೆ ಹಂಚಾಗೋಗಿದೆ, ಹಂಚು ಏನಾದ್ರು ಉಳಿದಿದ್ರೆ ಹಾ ಇಷ್ಟನ್ನ ನಿಮಗೆ ನಾವು ಅದ್ರ ಎದುರಿಗೇನೆ, ಮೂಡ ಎದುರಿಗೇನೆ ನಿಮ್ಮನ್ನ ಕೂತು ಮಾತಾಡಿ ಹೇಳಿದ್ವಿ. ಹಾ ಹಾ ಪಾಪ ನಾವು ಇಷ್ಟೆಲ್ಲ ಇದೇನಾಗ್ತಾ ಇದೆ ಅಂತಂದ್ರೆ ಯಾರು ನೋಡಿ ಹೆಂಗ್ ದಿಕ್ ತಪ್ಪಿಸ್ತಾರೆ ಅಂದ್ರೆ, ಅಧಿಕಾರಿಗಳು ನಿಮ್ಮನ್ನು ತಪ್ ದಿಕ್ ತಪ್ಪಿಸ್ತಾ ಇದ್ರೆ, ಇಷ್ಟೆಲ್ಲ ನಾವು ಹೇಳ್ತಾ ಇದ್ರೆ ನಿಮ್ ಯು ಡಿ ಮಿನಿಸ್ಟ್ರು ಪ್ರೆಸ್ ಮೀಟಲ್ಲಿ ಕುತ್ಕೊಂಡು ಹೇಳಿ ಅರವತ್ತೆರಡು ಕೋಟಿ ಕೇಳಿ, ಅರವತ್ತೆರಡು ಕೋಟಿ ಏನಾಯ್ತು? ಅರವತ್ತೆರಡು ಕೋಟಿ ಪರಿಹಾರ ಕೇಳಿ ಇನ್ನೂ ಬಹಳ ಸುಲಭ ಆಗ್ಬಿಟ್ರಿ ನೀವು. ಥೋ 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 ಥೋ. ಅರವತ್ತೆರಡು ಕೋಟಿ ಮೂರು ಎಕರೆ ಹದಿನಾರು ಗುಂಟೆಗೆ ಅರವತ್ತೆರಡು ಕೋಟಿ ಪರಿಹಾರ ಕೇಳಿಬಿಟ್ರಲ್ಲ Siddaramiah ನವರಲ್ಲಿ. ಇದೇನಾ ನಿಮ್ಮ ಅಡ್ವೈಸರ್ಸು, ನೀವು ಅಡ್ವೈಸ್ ಮಾಡ್ತಾ ಇರ್ತಕ್ಕಂಥದ್ದು? ಹಾಗಾಗಿ ಯಾವ B J P J D ಎಸ್ನವ್ರು ಈ ಮುಸಿ ಮಸಿ ಬಳಿತಾ ಇಲ್ಲ, ಬಸಿ ಬಳಿತಾ ಇರೋರು ನಿಮ್ ಸುತ್ತ ಇರೋರು ಸುತ್ತ ಇರೋರು.
ನಾನು my personal request and earnest request Chief Minister Mister Siddaramiah, ಯೋಚನೆ ಮಾಡಿ, ಯೋಚನೆ ಮಾಡಿ, ಸರಿ ಮಾಡಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ನಿಮ್ಗಾಗಿದೆ, ನನಗೆ ಗೊತ್ತಿದೆ, ನನಗೆ ಗೊತ್ತಿರೋ ಥರ ನೀವು ಭ್ರಷ್ಟರಲ್ಲ, ನೀವು ಭ್ರಷ್ಟರಲ್ಲ ನೀವು. ಬಟ್ ಅದೇನೋ ಅದೇನಾಯ್ತಾ ಇದೆ ನಿಮ್ಗೆ ನನಗೆ ಅರ್ಥ ಆಗ್ತಾ ಇಲ್ಲ ಹಾಂ ಹಾಗಾಗಿ Siddaramiah ನವರೇ, ತಾವು ಮತ್ತೊಮ್ಮೆ ಯೋಚನೆ ಮಾಡಬೇಕು, ಮತ್ತೊಮ್ಮೆ ಯೋಚನೆ ಇದೆ. ಆಯ್ತು, ನಿಮ್ಗೇನೀಗ ರಾಜ್ಯಪಾಲರು ಏನು ಮಾಡಿದ್ರಪ್ಪ? On the petition of A ನಾಗರಿಕರು ಕೊಟ್ಟಂತ ಒಂದು ಅರ್ಜಿಯ ಮೇಲೆ ನಿಮ್ಗೊಂದು ನೋಟಿಸ್ ಕೊಟ್ಟರು ಅಷ್ಟೇ ತಾನೆ. ನೋಟಿಸ್ಗೆ ಯಾರು ಉತ್ತರ ಮಾಡಬೇಕಾಗಿತ್ತು? ನೀವು ಉತ್ತರ ಮಾಡಬೇಕಾಗಿತ್ತು. Governor has issued notice against you, not against your government. ನೀವು ತಗೊಂಡೋದ್ರೆ ಕ್ಯಾಬಿನೆಟಲ್ಲಿ ಇಟ್ರಿ, ನೀವು ಕ್ಯಾಬಿನೆಟಲ್ಲಿ ಇಟ್ರಿ, ಕ್ಯಾಬಿನೆಟಲ್ಲಿ ಧಿಕ್ಕರಿಸಿ ಬರೆದ್ರಿ ಅದನ್ನೆಲ್ಲ ಕೂಡ. ಏನಾಯ್ತು ಅದರಿಂದ? ನಿಮ್ಗೊಂದು ಅವಕಾಶ ಇತ್ತು, ರಾಜ್ಯಪಾಲರು ನಿಮ್ಗೊಂದು ಅವಕಾಶ ಕೊಟ್ಟಿದ್ರು. ಒಂದು ನೋಟಿಸ್ ಕೊಡುವುದರ ಮೂಲಕ ನಿಮ್ಗೊಂದು ಅವಕಾಶ ಕೊಟ್ಟರು. ಏನು ಹೇಳ್ತೀರಾ? ಹೀಗೀಗೆ ಹೀಗೀಗೆ ಇಂತಿಂಥವರು they have levelled charges against the Chief Minister. ನಿಮ್ಮ ಮೇಲೆ, Siddaramiah ನ ಮೇಲೆ ಮಾಡಿದ್ದಾರೆ. What's your reply ಅಂತ ಅಷ್ಟೇ ಕೇಳಿದ್ದವರು. ನಿಮ್ಮನ್ನು ತೆಗಿತೀನಿ ಅಂತ ಹೇಳಿದ್ರು ಅದರಲ್ಲಿ. ನೀವು ಮುಖ್ಯಮಂತ್ರಿ ರಾಜೀನಾಮೆ ಕೊಡಿ ಅಂತ ಕೇಳಿದ್ರು. ಅದನ್ನ ಯಾಕೆ ದೊಡ್ಡದು ಮಾಡ್ಕೊಂಡು ನೀವು? ಮತ್ತೆ ಅಕ್ಸೆಸಿಬಿಲಿಟಿ ಇತ್ತು ನಿಮಗೆ. ಸೀದಾ ನೀವೇ ಹೋಗಿ ಗವರ್ನರ್ ಹತ್ರ ವಿತ್ ಆಲ್ ಫ್ರೆಂಡ್ಶಿಪ್ ಪರ್ಸನಲ್ ಆಗಿ ಅವ್ರು ಕೊಟ್ಟಂತ ನೋಟಿಸ್ಗೆ ಉತ್ತರ ಲಿಖಿತ ಕೂಡ ಬರ್ಕೊಂಡೋಗಿ ತಗೊಳ್ಳಿ ಅಂತ ಅಲ್ಲಿ ಎದುರಿಗೆ ಕೊಟ್ಬಿಟ್ಟಿದ್ರೆ ಏನಾಗ್ತಿತ್ತು ನಿಮಗೆ? ಬಹಳ ಸೋಬರ್ ಬಹಳ ಸೋಬರಾಗಿ ನಡ್ಕೊಳ್ಳೋದಾಗ್ತಿತ್ತು. ಅದೆಲ್ಲ ಹಾಳು ಮಾಡ್ಕೊಂಡ್ಬಿಟ್ರಿ Siddaramiah ನೀವು. ಯಾಕೆ ನಮ್ಗೆ ನೋವಿದೆ ರೀ, ನಮ್ಗೆ ನೋವಿದೆ. ಈಗ ಎಲ್ಲಿಂದ Siddaramiah ನಿಂದ ಹುಂಡಿ ಹುಂಡಿಯಿಂದ ಚಿಮ್ಮಿದವರು ನೀವು ಈ ರಾಜ್ಯದ ಮುಖ್ಯಮಂತ್ರಿ ಸ್ಥಾನಕ್ಕೆ, ಅದು ಎರಡನೇ ಸಾರಿ. ನಮ್ಗೆ ಆ ನೋವಿದೆ, ಏನಪ್ಪ ಹಿಂಗಾಗೋಯ್ತಲ್ಲ.